ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅಂಗವಾಗಿ Kmpk trust ವತಿಯಿಂದ ಮೈಸೂರಿನ ಕುಕ್ಕರಹಳ್ಳಿ ಸರ್ಕಾರಿ ಶಾಲೆಯ ಮಕ್ಕಳಿಗೆ yoga-Mat ವಿತರಣೆ ಮತ್ತು ಯೋಗ ಜಾಗೃತಿ ಕಾರ್ಯಕ್ರಮಕ್ಕೆ ಚಾಮರಾಜ ಕ್ಷೇತ್ರದ ಶಾಸಕರಾದ ಹರೀಶ್ ಗೌಡರವರು ಮತ್ತು ಎಕೆಬಿಎಂಎಸ್ ರಾಜ್ಯ ಉಪಾಧ್ಯಕ್ಷರಾದ ನಟರಾಜ ಜೋಯಿಸ್ರವರು ಚಾಲನೆ ನೀಡಿದರು. ಯೋಗ ಗುರು ರಾಘವೇಂದ್ರ ಪೈರವರು ಯೋಗ ಜಾಗೃತಿಯ ಬಗ್ಗೆ, ಮಕ್ಕಳಲ್ಲಿ ಯೋಗ ಕಲಿಕೆಯ ಬಗ್ಗೆ ಹೇಳಿಕೊಟ್ಟರು. ಮತ್ತು ಇದೇ ಸಂದರ್ಭದಲ್ಲಿ Kmpk trust ಅಧ್ಯಕ್ಷರಾದ ವಿಕ್ರಮ್ ಅಯ್ಯಂಗಾರ್, ಜೀವಧಾರ ಗಿರೀಶ್, ಬೈರತಿ ಲಿಂಗರಾಜು, ಚೇತನ್ ಕಾಂತರಾಜು, ರವಿ, ನವೀನ್, ರಾಕೇಶ್ ಸೇರಿದಂತೆ ಇನ್ನಿತರರು ಹಾಜರಿದ್ದರು.
ವೇದಿಕೆ ಮೇಲಿರ್ತಕ್ಕಂಥ ಹಾಗೂ ನನ್ನ ಭಾಳ ಆಪ್ತವರ್ಗವಾದಂಥ ವಿಕ್ರಮ್ ಅಯ್ಯಂಗಾರ್ರವರು ಮತ್ತು Ajay Shastri ಗಳು, ವೇದಿಕೆ ಮೇಲೆ ಇರತಕ್ಕಂಥ ಎಲ್ಲ ಗಣ್ಯರು, ಶಿಕ್ಷಕ ವರ್ಗಕ್ಕೆ ನಮಸ್ಕಾರಗಳನ್ನು ತಿಳಿಸ್ತಾ, ಮಕ್ಕಳು ನಮಗೆ ಬೇಕಾದ್ದು ಇವತ್ತು ಮುಂದಿನ ದೇಶದ ಭವಿಷ್ಯ. ಗಮನ ಕೊಟ್ಟು ನಮ್ಮ ಶಾಸಕರು ಹೇಳಿದ ಹಾಗೆ ಬಹಳ ಸತ್ಕರ್ಮಶಾಲಿಗಳಾಗಿ, ಬಹಳ ವಿದ್ಯಾವಂತರಾಗಿ, ಹಿಂದೆ ಊಟ ಇಲ್ದಲೆಯ ಓದಿದ್ರು, ಇವತ್ತು ನಮಗೆಲ್ಲ ಇದೆ, ಊಟ, ಮೊಬೈಲು ಎಲ್ಲ ಇದೆ.
ಈಗಾಗಲೇ ಯೋಗಾಸನವನ್ನು ಹೇಳ್ಕೊಡ್ತಾ ಇದ್ರು. ಗಿರೀಶ್ ಅವರಿದ್ದಾರೆ. ಈ ದಿನ ಏನಾದರೂ ಒಂದು ಕಾರ್ಯಕ್ರಮ ಮಾಡ್ತಾ ಇರ್ತಾರೆ, ನನ್ನನ್ನು ಕರಿತಾ ಇರ್ತಾರೆ. ವಿಕ್ರಮ್ ಅವರು, ಚೇತನ್ ಅವರು, ಬೈರತಿ ಲಿಂಗರಾಜ್.
ಲಿಂಗರಾಜು,
ಬೈರತಿ ಅಂದರೆ ನನಗೆ ಭಯ ಆಯ್ತೈತೆ ಈಗ. ಹಾಗಾಗಿ ಇವತ್ತು ಈ ಕುಕ್ಕರಹಳ್ಳಿ ಶಾಲೆಯಲ್ಲಿ ನಿಮ್ಗೆಲ್ರಿಗೂ ಯೋಗಾಸನವನ್ನು ಪ್ರತಿನಿತ್ಯ ಪ್ರತಿದಿನ ಮಾಡಬೇಕು ಅಂತ ಅನ್ನೋ ಮನಸ್ಥಿತಿನ ತುಂಬೋದಕ್ಕೆ ಇವರೆಲ್ಲರೂ ಬಂದು ಸೇರೋರೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಮತ್ತು ಈ ಶಾಲೆಯನ್ನು ನಮ್ಮ ಸ್ನೇಹಿತ ಬಸವರಾಜ್ ದತ್ತು ತಗೊಂಡಿದ್ದಾನೆ ಅಂತ ನಾನು ತಿಳಿದಿದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಈ ಶಾಲೆಗೆ ಏನು ಅನುಕೂಲಗಳಾಗಬೇಕು ಅದೆಲ್ಲವನ್ನು ಮಾಡುವಂಥ ಕೆಲಸನ ನಮ್ಮ ಸರ್ಕಾರ ದತ್ತು ಒಬ್ರು ತಗೊಂತಾರೆ, ನಿಮಗೆ ಯೋಗ ಮ್ಯಾಟ್ನ ಒಬ್ಬರು ತಂದು ಕೊಡ್ತಾರೆ, ಇನ್ನು ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಇಲ್ಲಿ ಹಮ್ಮಿಕೊಳ್ತಾ ಇರ್ತಾರೆ. ನೀವೆಲ್ಲ ಈ ದೇಶಕ್ಕೆ ದೊಡ್ಡ ಆಸ್ತಿ ಆಗ್ಬೇಕು. ನೀವೆಲ್ಲರೂ ವಿದ್ಯಾವಂತರಾಗಿ ವಿದ್ಯಾಭ್ಯಾಸವನ್ನು ಯಾವುದೇ ಕಾರಣಕ್ಕೂ ನಿಲ್ಲಿಸೋದಕ್ಕೆ ಹೋಗ್ಬಾರ್ದು. ಮತ್ತು ಈ ದೇಶದ ಪರಿಸ್ಥಿತಿ ಏನೈತೆ ಅಂತ ಅನ್ನೋದನ್ನು ತಿಳ್ಕೊಳ್ಳುವಂಥ ಶಕ್ತಿ ಇವತ್ತು ಆ ತಾಯಿ ಚಾಮುಂಡೇಶ್ವರಿ ನಿಮ್ಗೆಲ್ಲರಿಗೂ ಕರುಣಿಸಲಿ ಅಂತ.
ಕೈ ತೋರಿಸಿ. ಈ ನಾಲ್ಕು ಬೆರಳು ಎಲ್ಲಿ ಪ್ರೆಸ್ ಮಾಡ್ತೀರಲ್ಲ, ಇಲ್ಲಿ ಹೃದಯ, ಹಾರ್ಟ್, ಲಂಗ್ಸ್, ಕಿಡ್ನಿ, ಪ್ಯಾಂಕ್ರಿಯಾಸ್. ಎರಡು ಕೈ. ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್. ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್.
ಎಲ್ಲರೂ ಹೇಳಿ ನನ್ನ ಮಕ್ಕಳೀಗ ಉಸಿರಾಟ, ಶ್ವಾಸಕೋಶದ ಸಾಮರ್ಥ್ಯ ಹೆಚ್ಚಾಗುತ್ತೆ. ಇನ್ನು 5 ಸರಿ ಮಾಡೋಣ. ಒಂದು ಅಂದ್ರೆ ಉಸಿರು ತಗೊಳ್ಬೇಕು. ಒಂದು, ಹಾ, ವೆರಿ ಗುಡ್. ಬಿಡಿ, ಎರಡು, ಇನ್ನು 4 ಸರಿ. ಬ್ರೀದಿಂಗ್, ಬ್ರೀದ್ ಔಟ್, ಪೂರಕ, ರೇಚಕ. ಇನ್ನೆರಡು, ಹಾ, ಕೊನೆ ಬಾರಿ, ಸ್ಟಾಪ್. ಜೋರಾಗಿ ಬಿಡ್ಬೇಕು. ಇದು ಹೇಳ್ತಾರೆ ಭಸ್ತ್ರಿಕಾ ಅಂತ ಹೇಳಿ. ಇದು ಏನ್ ಮಾಡುತ್ತೆ ಅಂದ್ರೆ, ಸೋಮಾ ಜ್ಯೋತಿರ್ಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಬನ್ನಿ ಸರ್, ಇಲ್ಲಿ ಬನ್ನಿ ಸರ್, ಈ ಕಡೆ ಬನ್ನಿ ಸರ್.
ಮ್ಯಾಟ್ ಹಿಡ್ಕೊಳ್ಳಿ ಹೀಗೆ.
ಜೋರಾಗಿ ಹೇಳಿ ಮಕ್ಕಳ.
ಇಲ್ಲ ಅಲ್ವಾ? ಯೋಗದಿಂದ ಭಾಗ್ಯವಂತರಾಗಿ ಬೆಳಗುವ.
ಯೋಗದಿಂದ ಭಾಗ್ಯವಂತರಾಗಿ ಬೆಳೆಯುವ.
ಇಚ್ಛಾ ಜ್ಞಾನ
ಇಚ್ಛಾ ಜ್ಞಾನ
ಕ್ರಿಯಾ ಸಿದ್ಧಿ,
ಕ್ರಿಯಾ ಸಿದ್ಧಿ,
ಇಚ್ಛಾ ಜ್ಞಾನ
ಇಚ್ಛಾ ಜ್ಞಾನ
ಕ್ರಿಯಾ ಸಿದ್ಧಿ
ಕ್ರಿಯಾ ಸಿದ್ಧಿ
ಕೂಡಿ ಪಡೆಯುವ
ಕೂಡಿ ಪಡೆಯುವ
ಸಾಧನೆಯ ಮಾರ್ಗದಲ್ಲಿ.
ಸಾಧನೆಯ ಮಾರ್ಗದಲ್ಲಿ,
ಚೂರು ಮುಂದಕ್ಕೆ ಪರವಾಗಿಲ್ವಾ? ಸಾಧನೆಯ ಮಾರ್ಗದಲ್ಲಿ
ಜೋರಾಗಿ ಹೇಳಿ.
ಸಾಧನೆಯ ಮಾರ್ಗದಲ್ಲಿ.
ಒಂದುಗೂಡುವ.